ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ. ಇಂದಿನ ವಿಶೇಷ ಸುದ್ದಿಗಳು ನಿಮ್ಗಾಗಿ.
Garuda Express, an international courier service.
ಜಿಯೋ ತನ್ನ ಸಮ್ಮರ್ ಸರ್ಪ್ರೈಸ್ ಆಫರ್ ಅನ್ನ ಹಿಂದಕ್ಕೆ ತೆಗೆದುಕೊಂಡು ಧನ್ ಧನ ಧನ್ ಆಫರ್ ಅನ್ನು ಮಾರುಕಟ್ಟೆಯಲ್ಲಿ ಬಿಡುಗಡೆ ಮಾಡಿದ ನಂತರ ಇದಕ್ಕೆ ಪೈಪೋಟಿಯಾಗಿ airtel, vodafone, idea ಹಾಗೂ bsnl telecom ಸಂಸ್ಥೆಗಳು ಏನೆಲ್ಲ ಆಫರ್ಗಳನ್ನ ಬಿಡುಗಡೆ ಮಾಡಿವೆ ಅಂತ ನೀವೇ ನೋಡಿ. ಸಮ್ಮರ್ ಸರ್ಪ್ರೈಸ್ ಆಫರ್ ಅನ್ನ ಹಿಂತೆಗೆದುಕೊಂಡಾದ್ಮೇಲೆ ಜಿಯೋ ಧನ್ ಧನ ಧನ್ ಆಫರ್ನೊಂದಿಗೆ ಮಾರ್ಕೆಟ್ ಅಲ್ಲಿ ಕಾಲಿಟ್ಟಿದೆ. ಇದರ ವಿರುದ್ಧವಾಗಿ airtel, idea, vodafone ಮತ್ತು bsnl ಗಳು ಏನೆಲ್ಲ ಆಫರ್ಗಳನ್ನ ನೀಡ್ತಿವೆ ಅಂತ ನೋಡೋಣ. airtel 244 ರೂಪಾಯಿಗಳ ಆಫರ್ ಅನ್ನ ಬಿಡುಗಡೆ ಮಾಡಿದೆ. ಈ ಆಫರ್ ಮೂಲಕ airtel 4G ಬಳಕೆದಾರರು 70 ದಿನಗಳ ಕಾಲ 70 GB ಡೇಟಾವನ್ನ ಪಡೆಯಬಹುದಾಗಿದೆ. ಇನ್ನು ದೇಶಾದ್ಯಂತ STD ಮತ್ತು ಸ್ಥಳೀಯ ಕರೆಗಳನ್ನು ಉಚಿತವಾಗಿ ನೀಡಿದೆ. ಜಿಯೋ ಧನ್ ಧನ ಧನ್ ಆಫರ್ಗೆ ವಿರುದ್ಧವಾಗಿ vodafone 352 ರೂಪಾಯಿಗಳ ಆಫರ್ ಅನ್ನ ಬಿಡುಗಡೆ ಮಾಡಿದೆ. ಈ ಆಫರ್ ಮೂಲಕ vodafone 4G ಬಳಕೆದಾರರು 56 ದಿನಗಳ ಕಾಲ ಪ್ರತಿ ದಿವಸ 1 GB ಡೇಟಾವನ್ನ ಪಡೆಯಬಹುದಾಗಿದೆ. ಇನ್ನುಳಿದಂತೆ ದೇಶಾದ್ಯಂತ ಅನ್ಲಿಮಿಟೆಡ್ ಕರೆಗಳು ಉಚಿತವಾಗಿವೆ. ಆದರೆ ಈ ಆಫರ್ನ ಮಾತ್ರ ಆಯ್ದ ಗ್ರಾಹಕರಿಗೆ ನೀಡಲಾಗುತ್ತದೆ. ಇನ್ನು idea airtel ನಂತೆಯೇ 297 ರೂಪಾಯಿ ಆಫರ್ ಅನ್ನ ಬಿಡುಗಡೆ ಮಾಡಿದ್ದು, ಈ ಆಫರ್ ಮೂಲಕ 4G ಬಳಕೆದಾರರು 70 ದಿವಸಗಳ ಕಾಲ 70 GB ಡೇಟಾವನ್ನ ಪಡೆಯಬಹುದಾಗಿದೆ. ಪ್ರತಿದಿನ idea ಟು ಐಡಿಯಾಗೆ 300 ಕರೆಗಳು ಮತ್ತು 1200 ಇತರೆ ಕರೆಗಳನ್ನ ಒಂದು ವಾರಕ್ಕೆ ನೀಡಿದೆ. bsnl ನ ಅನ್ಲಿಮಿಟೆಡ್ ಆಫರ್ನಲ್ಲಿ 249 ರೂಪಾಯಿಗಳಿಗೆ ಪ್ರತಿ ತಿಂಗಳು 300 GB data ನೀಡುತ್ತಿದೆ. ಇನ್ನು ಈ ಪ್ಲಾನ್ ಅನ್ವಯ ಒಂದು ದಿನಕ್ಕೆ 10 GB ಡೇಟಾವನ್ನು ಬಳಸಬಹುದಾಗಿದ್ದು, ಜೊತೆಗೆ ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 7 ಗಂಟೆಯವರೆಗೆ ಅನಿಯಮಿತ ಉಚಿತ ಕರೆ ಮಾಡಿಕೊಳ್ಳುವ ಸೌಲಭ್ಯವನ್ನು ಕೂಡ ನೀಡಿದೆ. ಇನ್ನು ಜಿಯೋ ವಿಷಯಕ್ಕೆ ಬಂದ್ರೆ ಧನ್ ಧನ ಧನ್ ಆಫರ್ ಮೂಲಕ 309 ರೂಪಾಯಿಗೆ ಎಲ್ಲಾ ಅನಿಯಮಿತ ಪ್ಲಾನ್, ಅನಿಯಮಿತ SMS ಕರೆ ಮತ್ತು ಡೇಟಾವನ್ನ ಮೊದಲ ರೀಚಾರ್ಜ್ನ 3 ತಿಂಗಳುಗಳ ಕಾಲ ನೀಡಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.